ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಮಕ್ಕಳಿಗೆ ಕೊಡುವಂತಹ ಆಹಾರ ತಿಪ್ಪೆಗೆ ಎಸೆಯುತ್ತಿದ್ದಾರೆ. ಇದರ ಬಗ್ಗೆ ಯಾವ ಮೇಲಾಧಿಕಾರಿಯೂ ಕೂಡ ನಿಗಾ ವಹಿಸುತ್ತಿಲ್ಲ. CDPO ಸಾಹೇಬರು ಇದರ ಬಗ್ಗೆ ನಿಗಾ ವಹಿಸಿ ಅಂಗನವಾಡಿ ಕಾರ್ಯಕರ್ತೆಯರ ಹಗರಣ ಹೊರಗೆ ಎಳೆಯಬೇಕೆಂದು ಗ್ರಾಮಸ್ಥರು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದಾರೆ. CC ಕ್ಯಾಮ್ರಾಗಳನ್ನು ಪ್ರತಿ ಅಂಗನವಾಡಿಯಲ್ಲಿ ಅಳವಡಿಕೆ ಮಾಡಬೇಕು. ಏಕೆಂದರೆ ಎಷ್ಟು ಮಕ್ಕಳಿಗೆ ಎಷ್ಟು ರೇಷನ್ ದೊರೆಯುತ್ತದೆ, ಗರ್ಭಿಣಿಯರಿಗೆ ಎಷ್ಟು ರೇಷನ್ ದೊರೆಯುತ್ತದೆ, ಬಾಣಂತಿಯರಿಗೆ ಎಷ್ಟು ರೇಷನ್ ದೊರೆಯುತ್ತದೆ ಎಂದು ಯಾರಿಗೂ ತಿಳಿತಾ ಇಲ್ಲ. ಆದ್ದರಿಂದ ಕಳ್ಳತನದ ಪ್ರಮಾಣ ಹೆಚ್ಚಾಗಿದೆ. ಇದರ ಬಗ್ಗೆ ಮೇಲಾಧಿಕಾರಿಗಳು ನಿಗಾ ವಹಿಸಿ ಈ ಒಂದು ಕಾರ್ಯದಲ್ಲಿ ಯಶಸ್ವಿಗೊಳಿಸಬೇಕಾಗಿ ಗ್ರಾಮಸ್ಥರು ನಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದಾರೆ.